Hi friends, welcome to Bhava Loka. ಇವತ್ತು ನಾನು ಬಟಾಣಿ ಯೂಸ್ ಮಾಡ್ಕೊಂಡು ಒಂದು ಗಸಿ ಮಾಡ್ತಾ ಇದ್ದೇನೆ. ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಇದು ಚಪಾತಿಗೆ ಮತ್ತು ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಗರಂ ಮಸಾಲೆ ಎಲ್ಲ ಇಷ್ಟ ಇಲ್ವೋ ಅವರು ಇದನ್ನು ಟ್ರೈ ಮಾಡ್ಬೋದು. ನೋಡಿ, ಇದಕ್ಕೆ ಬಟಾಣಿ ಬಟಾಣಿಯನ್ನು ಒಂದು ಆರು ತಾಸಿಗೆ ನೆನೆಸಿಟ್ಟಿದ್ದೇನೆ. ಚೆನ್ನಾಗಿ ನೆನೆಸಿದರೆ ಚೆನ್ನಾಗಿ ಬರುತ್ತೆ. ಇಲ್ಲೊಂದು ನಾಲ್ಕು ತಾಸು ಸಾಕು, ಒಂದು ಆರು ತಾಸು ನೆನೆಸಿಟ್ರೆ ಒಳ್ಳೇದು. ಓವರ್ ನೈಟ್ ನೆನೆಸಿಟ್ರು ಓಕೆ. ಆಮೇಲೆ ಒಂದು ಸ್ವಲ್ಪ ತೆಂಗಿನ ತುರಿ, ಈರುಳ್ಳಿ, ಉದ್ದಿನಬೇಳೆ, ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಫ್ರೈ ಮಾಡಲಿಕ್ಕೆ ತೆಂಗಿನೆಣ್ಣೆ. ಮೊದಲಿಗೆ ಈ ಬಟಾಣಿಯನ್ನು ಸ್ವಲ್ಪ ಬೇಯಿಸ್ಕೊಳ್ಬೇಕು. ನೀವು ಕುಕ್ಕರಲ್ಲಿ ವಿಸಿಲ್ ಬರ್ಸಿದ್ರು ಓಕೆ, ಅಥವಾ ಒಂದು ಪಾತ್ರೆಗೆ ಹಾಕಿ ಬೇಯಿಸಿದ್ರು ಓಕೆ. ನಾನಿಲ್ಲಿ ಪಾತ್ರೆಗೆ ಹಾಕಿ ಬೇಯಿಸ್ತಾ ಇದ್ದೇನೆ. ಬಟಾಣಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ಸ್ಪೂನ್ ಉಪ್ಪು. ಇದು ಸ್ವಲ್ಪ ಬೇಯಬೇಕು. ಇದು ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಉದ್ದಿನ ಬೇಳೆ ಮತ್ತು ಬ್ಯಾಡಿಗೆ ಮೆಣಸನ್ನು ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಹೇಳ ನೋಡುವ. ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ತೇನೆ. ಆಯಿತಾ, ಬಿಸಿ ಎಣ್ಣೆ ಬಿಸಿ ಆಗಲಿ. ಖಾರ ಬೇಕಾದಷ್ಟಿಗೆ ಎಣ್ಣೆ ಬಿಸಿಯಾಗಿದೆ. ಇಲ್ಲಿ ನಾನು ಮೂರು ಬ್ಯಾಡಿಗೆ ಮೆಣಸು ಹಾಕ್ತಾ ಇದ್ದೇನೆ ಇದಕ್ಕೆ. ಅದೀಗ ಫ್ರೈ ಮಾಡಬೇಕು. ಒಂದು ಒಲೆಯಲ್ಲಿ ಬಟಾಣಿ ಬೇಯ್ತಾ ಇದೆ, ಅದು ಚೆನ್ನಾಗಿ ಬೇಯಲಿ. ಇವಾಗ ಇಲ್ಲಿ ಮೆಣಸನ್ನು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಒಂದು ಒಂದು ನಿಮಿಷ ಫ್ರೈ ಮಾಡಿದಾಗ ಅದು ಪರಿಮಳ ಬರುತ್ತೆ, ಅಷ್ಟು ಸಾಕು. ಬ್ಯಾಡಿಗೆ ಮೆಣಸು ಉಬ್ಬಿ ಬರುತ್ತಲ್ಲ, ಅಲ್ಲಿ ತನಕ ಫ್ರೈ ಮಾಡಿದ್ರೆ ಆಯಿತು. ನೋಡಿ, ಮೆಣಸು ಫ್ರೈ ಆಯಿತು. ಈಗ ಇದನ್ನೊಂದು ಪಾತ್ರೆ ತಟ್ಟೆನಲ್ಲಿ ಹಾಕಿ ತೆಗೆದಿಡ್ತೇನೆ. ಇನ್ನು ಅಷ್ಟೇ ಅದೇ ಎಣ್ಣೆಗೆ ಉದ್ದಿನ ಬೇಳೆ ಹಾಕ್ಕೊಳ್ಬೇಕು. ಉದ್ದಿನ ಬೇಳೆ ಎಷ್ಟು ಗೊತ್ತಾ? ಇದಕ್ಕೆ ಮೇಯ್ನೇ ಉದ್ದಿನ ಬೇಳೆ ಒಂದು ಮೂರು ಸ್ಪೂನು ಇಲ್ಲ ನಾಲ್ಕು ಸ್ಪೂನ್ ಹಾಕ್ಕೊಳ್ಳುವ. ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ ಈ ಥರ ಸ್ಪೂನಲ್ಲಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಇವಾಗ. ಈಗ ಉದ್ದಿನ ಬೇಳೆ ಎಷ್ಟು ಫ್ರೈ ಆಗಬೇಕಂದ್ರೆ, ನೀವು ಫ್ರೈ ಆಗ್ತಾ ಆಗ್ತಾ ಸ್ವಲ್ಪ ರೆಡ್ಡಿಶ್ ಕಲರ್ಗೆ, ಗೋಲ್ಡನ್ ರೆಡ್ಡಿಗೆ ಟರ್ನ್ ಆಗುತ್ತಲ್ಲ, ಅಲ್ಲಿ ತನಕ ಫ್ರೈ ಮಾಡಬೇಕು. ಅದು ನಿಮಗೆ ಸ್ಮೆಲ್ಲೇ ಬರುತ್ತೆ ಉದ್ದಿನ ಬೇಳೆ ಫ್ರೈ ಆಗ್ತಾ ಬಂದಾಗ. ಜಾಸ್ತಿ ಎಣ್ಣೆ ಯೂಸ್ ಮಾಡಿ ಮಾಡಬೇಡಿ. ಆಮೇಲೆ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಯಾಕಂದರೆ ಸೀದೋದ್ರೂ ಚೆನ್ನಾಗಿರಲ್ಲ, ಕಡಿಮೆ ಫ್ರೈ ಆದರೂ ಚೆನ್ನಾಗಿರಲ್ಲ.
ಬಟ್ ಇದು ಈ ಗಸಿ ಉಂಟಲ್ಲ, ಈಗ ಚಕ್ಕೆ ಲವಂಗ ಈ ಗರಂ ಮಸಾಲೆ ಅದೆಲ್ಲ ಹಾಕಿ ಇಷ್ಟ ಆಗಲ್ಲ ಅನ್ನೋರಿಗೆ ಬೆಸ್ಟ್ ರೆಸಿಪಿ. ಸಿಂಪಲ್ ಆಗಿರುತ್ತೆ, ಇಂಗ್ರೀಡಿಯೆಂಟ್ಸು ಕಡಿಮೆ. ಇದಕ್ಕೆ ಬಟಾಣಿ ಆದರೂ ಯೂಸ್ ಮಾಡ್ಬೋದು, ಅಲಸಂಡೆ ಕಾಳಾದರೂ ಯೂಸ್ ಮಾಡ್ಬೋದು. ಇವತ್ತು ನಾನು ಬಟಾಣಿ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ, ಕಲರ್ ಚೇಂಜ್ ಆಗ್ತಾ ಇದೆ ಉದ್ದಿನ ಬೇಳೆದು. ಇವಾಗ ಆಫ್ ಮಾಡ್ತಾ ಇದ್ದೇನೆ. ಈಗ ಉದ್ದಿನ ಬೇಳೆ ಮತ್ತು ಮೆಣಸು ಫ್ರೈ ಮಾಡಿದ್ದು ತಣ್ಣಗಾಗಿದೆ. ಈಗ ಅದನ್ನೊಂದು ಮಸಾಲೆ ರೆಡಿ ಮಾಡುವ. ಇದಕ್ಕೆ ತೆಂಗಿನ ತುರಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಮತ್ತು ಗ್ರೈಂಡ್ ಮಾಡ್ಕೊಳ್ಳೋ ಸ್ವಲ್ಪ ಅರಸಿನ. ಆಗ ಇಂಗ್ರೀಡಿಯೆಂಟ್ಸಲ್ಲಿ ಅದೊಂದು ಹೇಳೋಕ್ಕೆ ಮಿಸ್ ಆಯ್ತು ನನಗೆ, ಈಗ ಹೇಳ್ತಾ ಇದ್ದೇನೆ. ಸ್ವಲ್ಪ ಅರಸಿನ, ಆಮೇಲೆ ಈ ಫ್ರೈ ಮಾಡಿಟ್ಟಂಥ ಮೆಣಸು, ಆಮೇಲೆ ಉದ್ದಿನಬೇಳೆ. ಇಷ್ಟನ್ನು ಇವಾಗ ಕರೆಕ್ಟಾಗಿ ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಆಗಬೇಕು. ಗ್ರೈಂಡ್ ಮಾಡಿ ತರ್ತೇನೆ. ನೋಡಿ, ಇವಾಗ ಬಟಾಣಿ ಎಲ್ಲ ಚೆನ್ನಾಗಿ ಬೆಂದಿದೆ ಒಂದು ಪಾತ್ರದಲ್ಲಿ. ಹಾಗೆಯೇ ಆ ಮಸಾಲೆನ ಚೆನ್ನಾಗಿ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನೀಗ ನೆಕ್ಸ್ಟ್ ಒಂದೇ ಒಂದು ಪ್ರೊಸೆಸ್ಸು, ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡೋದಷ್ಟೇ. ಈಗ ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಹಚ್ಚಿಟ್ಟಂಥ ಈರುಳ್ಳಿ. ಈರುಳ್ಳಿ ಫ್ರೈ ಆಗಬೇಕಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕಿ. ಸ್ವಲ್ಪ ಬಟಾಣಿ ಬೇವಾಗಲೂ ಹಾಕಿರ್ತೀವಲ್ಲ, ಅದರ ನೀರಲ್ಲೂ ಇರುತ್ತೆ. ಮತ್ತೇನು ಗೊತ್ತಾ, ಈಗ ಕೆಲವೊಂದು ಹಬ್ ಫಂಕ್ಷನ್ ಟೈಮಲ್ಲಿ ಮತ್ತು ಹಬ್ಬದ ಟೈಮಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ ಅಂದ್ರೂ ಈರುಳ್ಳಿನ ಇದರಲ್ಲಿ ಸ್ಕಿಪ್ ಮಾಡಿಬಿಟ್ರು ಮಾಡಿದ್ರು ಓಕೆ. ಈರುಳ್ಳಿ ಹಾಕಿಲ್ಲ ಅಂದ್ರೂ ಟೇಸ್ಟ್ ಏನೋ ವ್ಯತ್ಯಾಸ ಆಗಲ್ಲ. ಈಗ ನಾನಿವತ್ತು ಈರುಳ್ಳಿ ಹಾಕ್ತಾ ಇದ್ದೇನೆ, ಬಟ್ ಉಪವಾಸ ಎಲ್ಲ ಇರೋರು ದಿವಸ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅಂದರೆ ಆಯ್ತು ಅಷ್ಟೇ. ಮತ್ತೆಲ್ಲ ಸೇಮ್, ಮತ್ತು ಪ್ರೊಸೆಸ್ ಎಲ್ಲ ಸೇಮೇ ಆಯಿತಾ. ಇವಾಗ ಈರುಳ್ಳಿ ಫ್ರೈ ಆಯಿತು. ಈಗ ಬೇಯಿಸಿಟ್ಟಂಥ ಬಟಾಣಿನ ಇದಕ್ಕೆ ಹಾಕ್ಕೊಳ್ಬೇಕು. ಆ ನೀರನ್ನು ಹಾಕಲ್ಲ ನಾನು, ಯಾಕಂದರೆ ಆಮೇಲೆ ಉಪ್ಪು ಜಾಸ್ತಿ ಆದರೆ ಕಷ್ಟ. ಬೇಕಿದ್ರೆ ಲಾಸ್ಟಿಗೆ ಆ ನೀರನ್ನು ಸೇರಿಸ್ಕೊಂಡ್ರೆ ಆಯಿತು.
ನೀವು ಬಟಾಣಿ ಎಲ್ಲ ಮೊದಲೇ ಬೇಯಿಸಿಟ್ಬಿಟ್ರೆ ಸಿಂಪಲಾಗಿ ಮಾಡ್ಬೋದ ಒಂದು ಗಸಿ ಇದು. ಚಪಾತಿಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಸೈಡ್ ಒಂದು ಸಾಗು ಥರ ಸೇರಿಸ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಬೆಸ್ಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬಟಾಣಿ, ಇಲ್ಲಾಂದರೆ ಅಲಸಂಡೆ ಕಾಳಿದ್ರೆ ಅದು ಆಗುತ್ತೆ. ಬೇರೆ ನಾನು ಟ್ರೈ ಮಾಡಿಲ್ಲ, ನೀವು ಈ ರೆಸಿಪಿ ನೋಡಿಕೊಂಡು ನೀವು ಯಾವುದಾದ್ರು ಬೇರೆ ಟ್ರೈ ಮಾಡಿದರೆ ನನಗೆ ಹೇಳಿ, ಕಮೆಂಟಲ್ಲಿ ಹಾಕಿ. ಈ ಬಟಾಣಿ ಮತ್ತು ಈರುಳ್ಳಿ ಎರಡು ನಿಮ್ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಟ್ಟ ಪೇಸ್ಟ್ ಹಾಕೋದು. ಮತ್ತು ಇದಕ್ಕೆ ಈ ಇದನ್ನು ಮಾತ್ರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಪೇಸ್ಟು ಫುಲ್ ಫೈನ್ ಪೇಸ್ಟ್ ಆದರೂ ಒಳ್ಳೆಯದು. ನೋಡಿ ಇದೆಷ್ಟು ಫೈನ್ ಪೇಸ್ಟ್ ಮಾಡಿದ್ದೀನಿ ಅಂತ, ಇಷ್ಟು ಇದಕ್ಕೆ ಇಷ್ಟು ಫೈನ್ ಪೇಸ್ಟ್ ಥರ ಆಗಬೇಕದು. ಆಮೇಲೆ ಉದ್ದಿನ ಬೇಳೆ ಹಾಕಿದ್ದೀವಲ್ಲ, ಹಾಗಾಗಿ ಇದು ಥಿಕ್ನೆಸ್ ಬರುತ್ತೆ, ಸರಿಯಾಗಿ ನೀರು ಹಾಕ್ಕೊಳ್ಬೇಕು. ಇವಾಗ ನೋಡಿ ಮಿಕ್ಸಿ ಜಾರಲ್ಲೆಲ್ಲ ಅಂಟ್ಕೊಂಡಿರುತ್ತಲ್ಲ ಸೈಡಲ್ಲಿ, ಅದಕ್ಕೆ ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಅದನ್ನೇ ಮಿಕ್ಸಿ ಜಾರೊಳಗಡೆ ನೀರು ಹಾಕ್ಕೊಂಡು ಅದನ್ನೇ ಸ್ವಲ್ಪ ಕುಲುಕಿ ವೇಸ್ಟ್ ಆಗಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೀರು ಸ್ವಲ್ಪ ಜಾಸ್ತಿ ಬೇಕು, ಇನ್ನೂ ಬೇಕು ಇದಕ್ಕೆ ನೀರು, ಯಾಕೆಂದರೆ ಅದು ಉದ್ದಿನ ಬೇಳೆ ಹಾಕಿರ್ತೀವಲ್ಲ ಅದು ಮಂದ ಆಗುತ್ತೆ. ಇದಕ್ಕೆ ಆನಿಯನ್ ಸ್ವೀಟ್ನೆಸ್ಸೇ ಇರುತ್ತೆ ಅಲ್ಲ, ಬೇಕು ಅಂದರೆ ಸ್ವಲ್ಪ ಜಾಗರಿ ಪೌಡ್ರ ಇಲ್ಲ ಸಕ್ಕರೆನ ಏನು ಬೇಕೋ ಅದನ್ನು ಹಾಕ್ಕೊಳ್ಬೋದು. ಇನ್ನು ಇದನ್ನೊಂದು ಫೈವ್ ಮಿನಿಟ್ಸು ಚೆನ್ನಾಗಿ ಕುದಿಬೇಕು. ಉಪ್ಪು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಬಟಾಣಿ ಮತ್ತು ಮಸಾಲೆಯ ಕನ್ಸಿಸ್ಟೆನ್ಸಿ ನೋಡ್ಕೊ ಕ್ವಾಂಟಿಟಿ ನೋಡಿಕೊಂಡು ವಾಟರನ್ನು ಬೇಕಾದಷ್ಟು ಹಾಕ್ಕೊಂಡ್ರಾಯ್ತು. ಈಗ ನೋಡಿ, ಈಗ ಇಷ್ಟಕ್ಕೆ ನಾನಿಷ್ಟು ಇಷ್ಟು ತೆಳು ಮಾಡಿದ್ದೀನಿ. ಅದೀಗ ಐದು ನಿಮಿಷ ಕುದೀಲಿ, ಆವಾಗ ಮಂದ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಕುದಿಸ್ತೇನೆ ಚೆನ್ನಾಗಿ. ಎಲ್ಲಿ ತನಕ ಕುದಿಬೇಕು ಅಂದರೆ ಅದು ಸ್ವಲ್ಪ ಮಂದ ಥಿಕ್ನೆಸ್ ಬರಬೇಕು, ಅಲ್ಲಿ ತನಕ ಕುದಿಸಿದ್ರೆ ಆಯಿತು. ಈಗ ನೋಡಿ, ಮುಚ್ಚಿಟ್ಟೊಂದು ಮೂರು ನಿಮಿಷ ಮತ್ತೊಂದು ಐದು ಏಳು ನಿಮಿಷ ಆಯ್ತು. ಈಗ ಒಂದು ಏಳು ನಿಮಿಷ ಆಯಿತು, ಒಟ್ಟೊಂದು ಹತ್ತು ನಿಮಿಷ ಕುದಿದ್ರೆ ಆಯ್ತು. ಈಗ ಈ ಕನ್ಸಿಸ್ಟೆನ್ಸಿ ಬರೋ ತನಕ ಕುದೀರಿ, ಒಂದು ಸ್ವಲ್ಪ ಮಂದ ಬರ್ತಾ ಇದೆ. ಇನ್ನೀಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿ ಮುಚ್ಚಿಟ್ಬಿಡಿ.
ನೋಡಿದ್ರಲ್ಲ ಫ್ರೆಂಡ್, ಈ ಒಂದು ಬಟಾಣಿಯಿಂದ ಬಟಾಣಿ ಯೂಸ್ ಮಾಡಿಕೊಂಡು ಒಂದು ಉದ್ದಿನ ಬೇಳೆಲ್ಲ ಹಾಕಿ ಹೇಗೆ ಗಸಿ ಮಾಡೋದು ಅಂತ. ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇನ್ನು ಚಪಾತಿ ರೆಡಿ ಆಗ್ತಾ ಇದೆ, ಹಾಗಾಗಿ ಅದು ರೆಡಿ ಆದರೆ ಚಪಾತಿ ಹಾಕ್ಕೊಂಡು ತಿನ್ನೋದೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ. ನೀವು ಬೇರೆ ಯಾವುದಾದ್ರೂ ಬಟಾಣಿ ಅಲ್ಲದೆ, ಅಲಸಂಡೆ ಕಾಳು ಅಲ್ಲದೆ ಬೇರೆ ಯಾವುದಾದ್ರೂ ಯೂಸ್ ಕಾಳು ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅದನ್ನು ಕಮೆಂಟಲ್ಲಿ ಹಾಕಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಭಾವಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.